ಪಾಂಡವಪುರ ತಾಲೂಕಿನ ಉಪವಿಭಾಗೀಯ ಆಸ್ಪತ್ರೆಗೆ ಡಾಕ್ಟರ್ ಪ್ರಸಾದ್ ಭೇಟಿ ನೀಡಿ ಆಸ್ಪತ್ರೆಯ ಆಡಳಿತ ಮಂಡಳಿ ಹಾಗೂ ಆಸ್ಪತ್ರೆಯ ಸ್ವಚ್ಛತೆ ಮತ್ತು ವೈದ್ಯಕೀಯ ಸೌಲಭ್ಯಗಳ ಬಗ್ಗೆ ಮಾಹಿತಿ ಕಲೆ ಹಾಕಿದರು ಮೈಸೂರಿನ ವಿಭಾಗೀಯ ಸಹ ನಿರ್ದೇಶನ ಕಚೇರಿಯ ಉಪ ನಿರ್ದೇಶಕರಾದ ಡಾಕ್ಟರ್ ಪ್ರಸಾದ್ ಅವರು ದಿಢೀರ್ ಪಾಂಡವಪುರ ಉಪವಿಭಾಗೀಯ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯ ಆಡಳಿತ ವ್ಯವಸ್ಥೆ ಸ್ವಚ್ಛತೆ ರೋಗಿಗಳಿಗೆ ನೀಡಲಾಗುತ್ತಿರುವ ಸೇವೆಗಳ ಬಗ್ಗೆ ಪರಿಶೀಲಿಸಿದರು ಜಿಲ್ಲೆ ಮತ್ತು ತಾಲೂಕು ಮಟ್ಟದ ಎಲ್ಲ ಆಸ್ಪತ್ರೆಗಳಿಗೆ ದಿಢೀರ್ ಭೇಟಿ ನೀಡಿ ಆಸ್ಪತ್ರೆಗಳಲ್ಲಿ ಲೆಕ್ಕ ಪರಿಶೋಧನೆ ಸಿಬ್ಬಂದಿಯ ಹಾಜರಾತಿ ಸಾರ್ವಜನಿಕರ ಸೌಲಭ್ಯಗಳು ಯಾವ ರೀತಿ ದೊರೆಯುತ್ತಿದೆ ಎಂದು ಮಾಹಿತಿ ಸಂಗ್ರಹಿಸಿದರು ಸುದ್ದಿಗಾರರೊಂದಿಗೆ ಮಾತನಾ ಮಾತನಾಡಿದ ಡಾಕ್ಟರ್ ಪ್ರಸಾದ್ ಅವರು ಈ ಬಾರಿ ಕಳೆದ ಬಾರಿಗಿಂತ ಆಸ್ಪತ್ರೆಯ ಸ್ವಚ್ಛತೆ ಮತ್ತು ಒಳರೋಗಿ ಹೊರರೋಗಿಗಳ ಪಾಲನೆಯು ಉತ್ತಮವಾಗಿದೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು ಮುಂದಿನ ದಿನಗಳಲ್ಲಿ ಎತ್ತುತ್ತಿರುವ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವ ಕುರಿತು ಚರ್ಚೆ ನಡೆಯುತ್ತಿರುವುದಾಗಿ ತಿಳಿಸಿದರು ಮೂಳೆ ಸಂಬಂಧಿಸಿದ ವೈದ್ಯರು ಪ್ರಸ್ತುತ ಎರಡು ದಿನಕ್ಕೆ ಒಂದು ಬಾರಿ ಬರುತ್ತಿದ್ದು ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಈ ಸೇವೆ ಲಭ್ಯವಾಗುವಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಿ ಎ ಅರವಿಂದ್ ನರ್ಸಿಂಗ್ ಸೂಪರ್ಡೆಂಟ್ ತಿಪ್ಪೇಸ್ವಾಮಿ ವಸಂತಲಕ್ಷ್ಮಿ ಔಷಧ ಉಗ್ರಾಣ ಹಿರಿಯ ಅಧಿಕಾರಿ ವೆಂಕಟೇಶ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಇದ್ದರು ನೀವು ಎಷ್ಟಿನಿಂದ ಇದ್ದೀರಾ ಪೇಷೆಂಟು ಊಟ ಎಲ್ಲ ಚೆನ್ನಾಗಿ ಕೊಡ್ತಾವರಾ ಬಿಸಿನೀರ್ ವ್ಯವಸ್ಥೆ ಎಲ್ಲ ಇದೆಯಾ ಇಲ್ಲಿ ಚೆನ್ನಾಗಿ ಕೊಡ್ತಾ ಇದ್ದಾರಾ ನಮ್ಮ ವಿಭಾಗ ಮಟ್ಟದಲ್ಲಿರುವಂಥ ಎಲ್ಲ ತಾಲೂಕು ಆಸ್ಪತ್ರೆಗಳು ಜಿಲ್ಲಾ ಆಸ್ಪತ್ರೆಗಳು ಪರಿವೀಕ್ಷಣೆ ಮಾಡ್ತಾರೆ ಸರ್ಪೋಗಿ ಯೂಸ್ ಮಾಡ್ತೀವಿ ಕೆಲಸ ಹೇಳ್ಬಿಟ್ಟು ಬಂದು ಅಕೌಂಟ್ಸು ಆಡಿಟ್ಸು ಅಟೆಂಡೆನ್ಸ್ ಎಲ್ಲ ಇವತ್ತು ಸರ್ಪ್ರೈಸ್ ಬರೀ ಇವತ್ತು ಯಾರು ಹೇಳಿರಲ್ಲ ಹೇಗೆ ನಡೀತಾ ಇದೆ ಏನು ವಿಷಯಗಳಿದೆಯಾ ಸರ್ಕಾರಕ್ಕೆ ಮತ್ತು ನಮ್ಮ ಜನಗಳಿಗೆ ಅನುಕೂಲ ಆಗುತ್ತೆ ನಮಗೆ ಏನಾದರೂ ಸಮಸ್ಯೆಗಳಿದೆಯಾ ಅಂತ ಪರಿವೀಕ್ಷಣೆ ಮಾಡಿ ಹೇಗಿದೆ ಸರ್ ಸ್ಥಿತಿಗತಿ ಬಗ್ಗೆ ಪರವಾಗಿಲ್ಲ ಚೆನ್ನಾಗಿ ನಡೀತಾ ಇದ್ದೀವಿ ಜನವರಿಗಳು ಕೂಡ ಕಳೆದಕ್ಕಿಂತ ಕಳೆದ ತಿಂಗಳಿಗಿಂತ ಸ್ವಲ್ಪ ಉಪ ಆಗಿದೆ ತೆನೆಗಳು ಸುಮಾರು ಅರವತ್ತಿಂದ ಎಪ್ಪತ್ತು ಈಗ ಒಳಗೋಗಿಗೂ ಸ್ವಲ್ಪ ಹೆಣ್ಣು ಸ್ವಲ್ಪ ಸಂಖ್ಯೆ ಕಡಿಮೆ ಆಗಿದೆ ಈಗ ಸೀಸನ್ ಮೇಲೆ ಮಳೆಗಾಲ ಅಂತ ಹೇಳಿದ್ರು ಅದಕ್ಕೆ ಎಲ್ಲ ನಾನು ಏನು ಡಾಕ್ಟ್ರು ಚೀಟ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಸ್ಪೆಷಾಲಿಟಿ ವರ್ಕ್ ಎಷ್ಟು ಮಾಡ್ತಾ ಇದ್ದಾರೆ ಕಡಿಮೆ ಪ್ರೋಕ್ಷನ್ ಅವ್ರಿಗೂ ಕೂಡ ತುಂಬ ಸೇವೆ ಮಾಡಿ ಆಸ್ಪತ್ರೆ ಸ ಒಂದು ಎಲ್ಲರಿಗೂ ಅನುಕೂಲ ಆಗಬೇಕು ಉಪಯೋಗ ಆಗಬೇಕು ಮತ್ತು ಸ್ವಚ್ಛತೆ ಬಗ್ಗೆ ಮತ್ತು ಊಟದ್ದು ಎಲ್ಲ ವ್ಯವಸ್ಥೆ ಬಗ್ಗೆ ಯಾವ ಯಾವ ರೀತಿ ಇದೆ ಬಗ್ಗೆ ಏನು ಕಾಮೆಂಟ್ಸ್ ಇಲ್ಲ ಸ್ವಚ್ಛತೆ ಎಲ್ಲ ಪರವಾಗಿಲ್ಲ ಗ್ರಾಮೀಣ ಪ್ರದೇಶದಿಂದ ಬರುವಂಥ ಹಳ್ಳಿಗಳಿಗೆ ಎಲ್ಲ ರೀತಿ ವ್ಯವಸ್ಥೆ ಇದೆಯಾ ಈ ಆಸ್ಪತ್ರೆ ಏನಂದರೆ ಸುತ್ತಮುತ್ತಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ಪೆಷಾಲಿಟಿ ಸರ್ವಿಸಸ್ ಬೇಕಾಗಿರುವ ಮೂಳೆ ಮಾಡಿದ್ದೀವಿ

ಮೊಸದಾಗಿ ಈಗ ಹೋಗಲಿ ಈಗ ಮೊನ್ನೆ ಈಗ ನಾವು ವರ್ಗಾವಣೆ ಆದಾಗ ಸರಿ ಬದಲಿಲ್ಲ ಅಂತ ನಾವು ಬೇರೆ ನೋಡಿದಾಗ ನೋಡಿದಾಗಂತ ಕಡಿಮೆ ಮಾಡ್ತೀವಿ ಹಾಂ ಎಲ್ಲ ಹಾಕೋಕೆ ಮಾಡೋ